Hi friends, M P's ಕಿಚನ್ಗೆ ಸ್ವಾಗತ. ನಾವು ಇವತ್ತು ಮಾಡುತ್ತಿರುವ recipe Ramzan special Hyderabadi onion samosa. ಹಾಗಿದ್ರೆ ನಮ್ಮ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಲೈಕ್ ಮೇಲೆ ಕ್ಲಿಕ್ ಮಾಡಿ. ಹಾಗಿದ್ರೆ Hyderabadi Onion Samosa ಮಾಡೋ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ನೆಕ್ಸ್ಟು ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡಿದ್ದೀನಿ. ನಾವೀಗ ಫಸ್ಟು ಸಮೋಸ ಶೀಟ್ಸ್ನ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ನಿಮಗೆ ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂದರೆ ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು, ಇಲ್ಲಾಂದರೆ ಎರಡು ಅರ್ಧ ಅರ್ಧ ಹಾಕ್ಕೊಂಡು ಅದರಲ್ಲೂ ಮಾಡ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ನಾವು ಡ್ರೈ ಮಿಕ್ಸ್ ಮಾಡ್ಕೋಬೇಕು, ಉಪ್ಪು ಎಲ್ಲದಕ್ಕೂ ಹೊಂದೋ ರೀತಿ. ನಿಮಗೆ ಸಮೋಸ ಶೀಟ್ಸು ಅಂಗಡಿಲೂ ಸಿಗುತ್ತೆ, ನೀವು ಅದರಲ್ಲೂ ತಂದು ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಮನೆಯಲ್ಲೂ ಮಾಡ್ಕೋಬೋದು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಹೆಲ್ತಿಯಾಗೂ ಇರುತ್ತೆ. ನೀವು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕೋ ಆವಾಗ ಸಮೋಸನ ಮಾಡ್ಕೋಬೋದು, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡು. ಈಗ ಹಿಟ್ಟನ್ನ ಹದ ಹದ ಬರೋವರೆಗೂ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಈ ಹದಕ್ಕೆ ಇರಬೇಕು. ಚೆನ್ನಾಗಿ ನಾದ್ಕೋಬೇಕು. ಇದನ್ನು ನಾದಿದ್ರೆ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗೋವಷ್ಟು ಆಯಿಲ್ನ ಸೇರಿಸ್ತಾ ಇದ್ದೀನಿ. ಈಗ ಆಯಿಲ್ ಹಾಕ್ಬಿಟ್ಟು ಇದನ್ನು ಒಂದು ಸರ್ತಿ ಎಲ್ಲ ಚೆನ್ನಾಗಿ ಮಿದ್ಬಿಟ್ಟು ಇದನ್ನು ಹಾಗೆಯೇ ಒಂದು ಐದು ನಿಮಿಷ ನೆನೆಯೋದಕ್ಕೆ ಬಿಡೋಣ. ನಿಮ್ಮ ಹತ್ರ ಟೈಮ್ ಇದ್ದರೆ ಒಂದು ಹತ್ತು ನಿಮಿಷನೂ ಬಿಡ್ಬೋದು. ನೋಡಿ, ಈಗ ಒಂದು ಐದು ನಿಮಿಷ ಆಗಿದೆ, ಚೆನ್ನಾಗಿ ಸ್ಮೂತಾಗೆ ಬಂದಿದೆ ಇದು. ಈಗ ಇದನ್ನು ಮತ್ತೆ ಒಂದು ಸರ್ತಿ ನಾದ್ಕೊಳ್ಳೋಣ. ನೀವು ಇದನ್ನೇ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ಮಾಡ್ಕೋಬೋದು. ಸಮೋಸ ಶೀಟ್ಸು ಜಾಸ್ತಿನೂ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲ ಅಂದರೆ ನೀವು ಈಗ ನಾವು ಆವಾಗಲೇ ಮಾಡ್ಕೊಂಡು ಆವಾಗಲೇ ಫ್ರೆಶ್ಶಾಗಿ ತಿಂತೀವಿ ಅನ್ನೋರು ಸ್ವಲ್ಪನೇ ಮಾಡಿಕೊಂಡು ಮಾಡ್ಕೋಬೋದು. ಈ ಥರ ಚೆನ್ನಾಗಿ ನಾದ್ಕೋಬೇಕು ನಾವು ಅಂಗೈಯಿಂದ. ಈ ಥರ ನಾದೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಅದು ಕಟ್ಟಾಗೋದು ಇಲ್ಲ, ಏನಿಲ್ಲ. ಈಗ ಇದು ನಮಗೆ ಎಷ್ಟು ಬೇಕೋ ಅಷ್ಟು ಉಂಡೆಯಾಗಿ ಕಟ್ ಮಾಡ್ಕೊಳ್ಳೋಣ. ಒಂದು ಮೀಡಿಯಮ್ ಸೈಜಲ್ಲಿ ಇರಬೇಕು ಅದು. ಈಗ ನೆಕ್ಸ್ಟು ನಾವು ಇದನ್ನು ಲಟ್ಟಿಸ್ಕೋಬೇಕು. ನಾವು ತುಂಬ ದಪ್ಪ ಎಲ್ಲ ಚಪಾತಿ ಥರ ಲಟ್ಟಿಸ್ಬಾರ್ದು. ಚಪಾತಿಗಿಂತ ಸ್ವಲ್ಪ ತೆಳ್ಳಗೆನೆ, ಸ್ವಲ್ಪ ಎಷ್ಟು ಅಗಲ ಆಗುತ್ತೋ ಅಷ್ಟು ಅಗಲಕ್ಕೆ ನಾವು ಹೊಸ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕಾಗುತ್ತೆ. ಇಷ್ಟು ಅಗಲ, ಇಷ್ಟು ತೆಳ್ಳಗೆ ನಾವು ಹೊಸ್ಕೋಬೇಕು. ಈಗ ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳೋಣ. ನಾನಿಲ್ಲಿ ಮುಂಚೆನೇ ತವಾನ ಬಿಸಿ ಮಾಡೋದಕ್ಕಿಟ್ಟಿದ್ದೆ. ಈಗ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಅದು ಬಿಸಿಯಾಗಿರುತ್ತೆ, ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಈ ಥರ ಒಂದ್ರ ಮೇಲೆ ಒಂದು ಹಾಕ್ಬಿಟ್ಟು ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಆವಾಗ ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ ನಮಗೆ. ನೋಡಿ, ಈಗ ಒಂದು ತರ್ಟಿ ಸೆಕೆಂಡ್ ಒಳಗಡೆ ಅದು ಈ ಥರ ಕಲರ್ ಚೇಂಜ್ ಆಗಿ ಈ ಥರ ಸ್ವಲ್ಪ ಬಬ್ಬಲ್ಸ್ ಬಂದರೆ ಸಾಕಾಗುತ್ತೆ ನಮಗೆ. ನಾವು ತುಂಬ ಚಪಾತಿ ಥರ ಪರೋಟ ಥರ ಎಲ್ಲ ಇದನ್ನು ಬೇಯಿಸ್ಬೇಕಾಗಿಲ್ಲ. ಇದಕ್ಕೆ ಎಣ್ಣೆ ಏನೂ ಹಾಕ್ಬಾರ್ದು, ಹಾಗೆಯೇ ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಎರಡು ಸೈಡು ಆಗಿದೆ. ಈಗ ಇದನ್ನು ಮಧ್ಯ ನಾವು ಹಾಕಿರ್ತೀವಲ್ಲ ಅದನ್ನು ಈ ಥರ ಉಲ್ಟನ ತಿರುಗಿಸ್ಬಿಟ್ಟು ಬೇಯಿಸ್ಕೋಬೇಕು. ಆವಾಗ ಆ ಎರಡೂ ಕಡೆನೂ ಕರೆಕ್ಟಾಗಿ ನಮಗೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈಗ ಎಲ್ಲನೂ ಇದೇ ಥರ ಶೀಟನ್ನ ರೆಡಿ ಮಾಡ್ಕೊಳ್ಳೋಣ ನಾವು. ಇದೇ ಮೆಥಡಲ್ಲಿ ಮಾಡ್ಕೊಂಡ್ರೆ ನೀವು ಪರ್ಫೆಕ್ಟಾಗಿ ಬರುತ್ತೆ ನಮಗೆ. ನಾವು ಒಂದೊಂದೇ ಬೇಯಿಸ್ಕೊಳ್ಳೋದಾದರೆ ಬೇಗ ಸ್ವಲ್ಪ ಜಾಸ್ತಿನೇ ಬೆಂದ್ಬಿಡುತ್ತೆ. ನೋಡಿ ಈಗ ಶೀಟೆಲ್ಲ ರೆಡಿಯಾಗಿದೆ. ಈ ಥರ ಸ್ವಲ್ಪ ಒಂದು ತರ್ಟಿ ಪರ್ಸೆಂಟು ಈ ಥರ ಬೇಯಿಸ್ಕೋಬೇಕಷ್ಟೇ. ಈಗ ನಾವು ಇದನ್ನು ಎಡ್ಜಸ್ನೆಲ್ಲ ತಕ್ಕೊಳ್ಳೋಣ. ನಾವು ಎಡ್ಜಸ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಶೇಪು ಬರುತ್ತೆ ನಮಗೆ. ಬೇಕ್ರಿಲೆಲ್ಲ ಸಿಗುತ್ತಲ್ಲ ಅದೇ ಥರ ಶೇಪ್ ಇರುತ್ತೆ. ಶೀಟ್ಸು ಅಷ್ಟೇ ಬೇಕ್ರಿಲಿ ಸಿಗೋ ಥರನೇ ಸಿಗುತ್ತೆ ನಮಗೆ. ನಾವು ತುಂಬ ಸಣ್ಣ ಸಣ್ಣಗೆಲ್ಲ ಹೊಸಿಯೋಕೆ ಹೋಗ್ಬಾರ್ದು, ಅದು ಒಂದೊಂದು ಅಷ್ಟೇ ಆಗುತ್ತೆ. ನಾವು ಈ ಥರ ಸ್ವಲ್ಪ ದೊಡ್ಡದಾಗಿ ಹೊಸಿದ್ರೆ ನಮಗೆ ಒಂದು ಮಧ್ಯಕ್ಕೆ ಕಟ್ ಮಾಡ್ಕೊಂಡ್ರೆ ಎರಡು ಎಡ್ಜಸ್ ಥರ ಸಿಗುತ್ತೆ ನಮಗೆ. ನೋಡಿ ಈಗ ಈ ಥರ ನಾಲ್ಕು ಕಡೆ ಎಲ್ಲ ಕಟ್ ಮಾಡಿಬಿಟ್ಟು ತೆಗೆದ್ಬಿಟ್ಟು ನಾವು ಈಗ ಮಧ್ಯಕ್ಕೆ ಅಳತೆ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟೊಂದು ಶೀಟ್ಸು ಬಂದು ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನಮಗೆ. ಈಗ ನೆಕ್ಸ್ಟು ನಾವು ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ದಪ್ಪು ಸೈಜ್ದು ಈರುಳ್ಳಿನ ಮೂರು ಸ್ಲೈಸಾಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಖಾರಕ್ಕೆ ಖಾರದ ಪುಡಿ. ನಿಮಗೆ ಖಾರದ ಪುಡಿ ಇಷ್ಟ ಇಲ್ಲ ಅಂದರೆ ನೀವು ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಮಕ್ಕಳಿಗೆಲ್ಲ ಕೊಡೋದಾದರೆ ಸ್ವಲ್ಪ ಖಾರದ ಪುಡಿನೇ ಹಾಕಿ, ಮಕ್ಕಳಿಗೆ ಮೆಣಸಿನ್ಕಾಯಿ ಖಾರ ಆಗುತ್ತೆ, ತಿನ್ನೋದಿಲ್ಲ. ಈಗ ನಾನಿಲ್ಲಿ ಗರಂ ಮಸಾಲೆನ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಚಿಕನ್ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಮಟನ್ ಮಸಾಲ ಇದ್ದರೆ ಅದನ್ನೇ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಚಿಕನ್ ಮಸಾಲನೇ ಹಾಕಿ ಚೆನ್ನಾಗಿ ಬರುತ್ತೆ. ಬಟ್ ಮಟನ್ ಮಸಾಲ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಈಗ ನಾನು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆ ಆಗುವಷ್ಟು ಧನಿಯಾ ಪುಡಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ನಾವು ಸೇರಿಸಿರೋ ಉಪ್ಪು ಖಾರ ಎಲ್ಲನೂ ಈರುಳ್ಳಿಗೆ ಚೆನ್ನಾಗಿ ಹೊಂದಬೇಕು. ನಿಮಗೆ ಸ್ಪೂನಲ್ಲೆಲ್ಲ ಕಲ್ಸ್ಕೊಳಕ್ಕೆ ಆಗೋದಿಲ್ಲ ಅಂದರೆ ಕೈಯಲ್ಲೇ ನೀಟಾಗಿ ಸ್ವಲ್ಪ ಕಲಿಸ್ಕೋಬೋದು. ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಕರ್ಬೇವಿನ ಸೊಪ್ಪನ್ನು ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಈ ಥರ ಇಲ್ಲಿ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ಪ್ಯಾನಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಒಂದು ತರ್ಟಿ ಸೆಕೆಂಡ್ ಇದನ್ನು ಫ್ರೈನೂ ಮಾಡ್ಕೋಬೋದು. ಇಲ್ಲಾಂದರೆ ಇದೇ ಥರನೂ ಮಾಡ್ಕೋಬೋದು. ಬಟ್ ಈ ಥರ ಮಾಡ್ಕೊಳೋದ್ರಿಂದ ಈಸಿಯಾಗೂ ಮಾಡ್ಕೋಬೋದು ನೀವು, ಹೆಲ್ತಿಯಾಗೂ ಇರುತ್ತೆ. ಇದಕ್ಕೆ ಇನ್ನೊಂದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊಳ್ಳೋಣ, ತುಂಬ ಚೆನ್ನಾಗಿ ಬರುತ್ತೆ. ನಾವೀಗ ಎಡ್ಜಸ್ನ ತಕ್ಕೊಂಡಿದ್ವಲ್ಲ, ಅದನ್ನು ನಾನಿಲ್ಲಿ ಎಣ್ಣೆಯಲ್ಲಿ ಕರೆದ್ಬಿಟ್ಟು ತಗೊಂಡಿದ್ದೀನಿ. ಈ ಥರ ಮುರಿದಾಗ ಈ ಥರ ಕಟ್ಟಾಗಬೇಕು, ಆ ಥರ ನಾವು ಡೀಪ್ ಫ್ರೈ ಮಾಡ್ಕೋಬೇಕು. ನಾವು ಈಗ ಇದನ್ನೆಲ್ಲ ಸ್ವಲ್ಪ ಪುಡಿ ಮಾಡಿಬಿಟ್ಟು ಇದರೊಳಗಡೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಕೆಲವರು ಇಷ್ಟ ಆಗೋದಾದರೆ ಅವಲಕ್ಕಿನೂ ಪೇಪರ್ ಅವಲಕ್ಕಿನೂ ಸೇರಿಸ್ಕೊಂಡು ಮಾಡ್ಕೋಬೋದು. ಈಗ ಇದನ್ನೆಲ್ಲ ಸ್ವಲ್ಪ ನಾವು ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀವಿ ನೋಡಿ ಈ ಥರ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸ್ಟಫಿಂಗು ರೆಡಿ ಆಗುತ್ತೆ.
ಸಮೋಸನೇ ಮೇಯ್ನು, ಎಲ್ಲರೂ ಎಲ್ಲರ ಮನೇಲೂ ಸಮೋಸ ಮಾಡಿರ್ತಾರೆ, ಅಷ್ಟು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಈಗ ಇದು ರೆಡಿಯಾಗಿದೆ. ಈಗ ನಾವು ಸ್ವಲ್ಪ ಮ ಒಂದು ಸ್ಪೂನ್ ಆಗೋಷ್ಟು ಮೈದಾ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ಗಂಟಿಲ್ಲದೆ ಇರೋ ರೀತಿ ಕಲಿಸ್ಕೊಳ್ಳೋಣ. ತುಂಬ ತೆಳ್ಳಗೆಲ್ಲ ಕಲಿಸ್ಬಾರ್ದು, ಇದನ್ನು ಸ್ವಲ್ಪ ಗಟ್ಟಿಗೆನೆ ಗಂಟಿಲ್ಲದೆ ಇರೋ ರೀತಿ ಕಲಿಸ್ಕೊಳ್ಳೋಣ. ಇದು ನಮಗೆ ಸಮೋಸ ಮಾಡಬೇಕಾದ್ರೆ ಶೀಟ್ಸ್ಗೆ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಬೇಕು, ಹಾಗೆಯೇ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅದು ಎಣ್ಣೆಲಿ ಹಾಕಿದಾಗ ಓಪನ್ ಆಗುತ್ತೆ. ಅದಕ್ಕೆ ನೋಡಿ ಈಗ ಕರೆಕ್ಟಾಗಿ ರೆಡಿಯಾಗಿದೆ. ಈಗ ನಾವು ಶೀಟ್ನಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಇಟ್ಕೊಂಡು ಎಡ್ಜಸ್ನ ನಾವು ಅದು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿಬಿಟ್ಟು ಆ ಕಡೆಯಿಂದ ಕರೆಕ್ಟಾಗಿ ನೋಡಿಕೊಂಡು ಈ ಕಡೆ ಫೋಲ್ಡ್ ಮಾಡಿದ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಬೇಕ್ರಿಲೆಲ್ಲ ಸಿಗುತ್ತಲ್ಲ ಅದೇ ಥರ ಶೇಪು ಬರುತ್ತೆ. ಈಗ ನಾವು ಸಮೋಸನ ಮಾಡ್ಕೊಳ್ಳೋಣ. ನೋಡಿ, ನಾನು ಇನ್ನೊಂದು ಸರ್ತಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ಕರೆಕ್ಟಾಗಿ ಎಡ್ಜಸ್ನ ಇಟ್ಕೋಬೇಕು. ಈಗ ನಾವು ಇಲ್ಲಿಗೆ ಈಗ ಕಲಿಸ್ಕೊಂಡಿರ್ತೀವಲ್ಲ ಅದನ್ನು ಪೇಸ್ಟ್ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳೋಣ. ನಾವು ಈ ಥರ ಮಾಡೋದ್ರಿಂದ ಎಣ್ಣೆಗೆ ಹಾಕಿದಾಗ ಓಪನ್ ಆಗಲ್ಲ, ಅದು ಹಾಗೆ ಕರೆಕ್ಟಾಗೆ ಬರುತ್ತೆ. ಈಗ ಈ ಕ ನೀಟಾಗೆ ಈಗ ಫೋಲ್ಡ್ ಮಾಡ್ಕೊಳ್ಳೋಣ. ಪಾನಿಪುರಿ ಎಲ್ಲ ಹಾಕ್ಕೊಡೋಕೆ ಮಾಡ್ತಾರಲ್ಲ ಆ ಥರ ಕೊಳವೆ ಥರ ಮಾಡ್ಕೋಬೇಕು ನಾವು. ಈಗ ಸ್ಟಫಿಂಗ್ನ ತುಂಬ್ಕೊಳ್ಳೋಣ. ಅದರೊಳಗಡೆ ನಾವು ತುಂಬ ಜಾಸ್ತಿನೂ ಹಾಕ್ಬಾರ್ದು, ಅದು ಕ ಕ್ಲೋಸ್ ಮಾಡೋದಕ್ಕೆ ಆಗೋದಿಲ್ಲ, ಓಪನ್ ಆಗಿಬಿಡುತ್ತೆ. ಒಂದೆರಡು ಸ್ಪೂನು ಇಲ್ಲ ಒಂದೂವರೆ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕಾಗುತ್ತೆ ನಮಗೆ. ಈಗ ನೋಡಿ, ಈ ಲೆವೆಲ್ಲಿಗೆ ಸಾಕಾಗುತ್ತೆ. ಈಗ ಇದಕ್ಕೆ ನಾವು ಸ್ವಲ್ಪ ಪೇಸ್ಟ್ನ ಅಪ್ಲೈ ಮಾಡಿಕೊಂಡು ನಾವು ಕವರ್ ಮಾಡ್ಕೊಳ್ಳೋಣ. ನಾವು ನಿಮಗೆ ಸ್ವಲ್ಪ ಚ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ನಿಧಾನಕ್ಕೇ ಮಾಡಿ ತೋರಿಸ್ತಾ ಇದ್ದೀನಿ. ನೀಟಾಗೆ ನೋಡಿಕೊಂಡು ಮಾಡ್ಕೊಳ್ಳಿ. ಈ ಥರ ಫುಲ್ಲು ನೀಟಾಗೆ ಈ ಥರ ಕ್ಲೋಸ್ ಮಾಡಬೇಕು. ನಾವು ಈ ಥರ ಪೇಸ್ಟ್ ಹಾಕ್ಬಿಟ್ಟು ಈ ಥರ ಅಂಟಿಸೋದ್ರಿಂದ ನಾವು ಈ ಥರ ಮೈದಾ ಪೇಸ್ಟು ನೀಟಾಗೆ ಕವರ್ ಆಗುತ್ತೆ, ಓಪನ್ ಆಗಲ್ಲ ನಾವು ಎಣ್ಣೆಲಿ ಹಾಕಿದಾಗ. ನೀವು ಶೀಟ್ ಇದ್ದರೆ ನೀವು ಇನ್ನೂ ಇದ್ರೆ ಇದಕ್ಕೆ ಇದೇ ಥರ ನೀವು ಆಲೂಗೆಡ್ಡೆ ಸಮೋಸ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ತರಕಾರಿ ಸಮೋಸನೂ ಮಾಡ್ಕೋಬೋದು. ಶೀಟ್ ಮನೇಲಿದ್ದರೆ ಯಾವಾಗ ಬೇಕಾದರೂ ನೀವು ಮಾಡಿಕೊಂಡು ತಿನ್ಕೋಬೋದು. ನೋಡಿ, ಈ ಥರ ಕರೆಕ್ಟಾಗೆ ನಾವು ಎಡ್ಜಸ್ನೆಲ್ಲನ ಕ್ಲೋಸ್ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿ ಬೇಕ್ರಿಲೆಲ್ಲ ಸಿಗೋ ಥರನೇ ಶೇಪು ಬಂದಿದೆ. ನಾವು ಹೇಳ್ಕೊಡೋ ಮೆಥಡಲ್ಲೇ ಎಲ್ಲನೂ ಮಾಡ್ಕೊಳ್ಳೋಣ. ಈಗ ಎಲ್ಲನೂ ರೆಡಿಯಾಗಿದೆ. ನಾನಿಲ್ಲಿ ಮುಂಚೆನೇ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ. ಈಗ ಎಣ್ಣೆ ಕಾದಿದೆ ನೋಡಿ, ಕರೆಕ್ಟಾಗಿ ಎಣ್ಣೆ ಕಾದಿದೆ. ಈಗ ಒಂದನ್ನು ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಸ್ವಲ್ಪ ಅಗಲವಾಗಿರೋ ಪ್ಯಾನ್ ಎಲ್ಲ ತಗೊಂಡ್ರೆ ಎರಡು ಮೂರು ಒಂದೇ ಸರ್ತಿ ಸೇರಿಸ್ಕೋಬೋದು. ಈ ಥರ ಸ್ವಲ್ಪ ಡೀಪ್ ಇರೋದು ತಗೊಂಡ್ರೆ ಒಂದೊಂದೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಕಲರ್ ತುಂಬ ಚೇಂಜ್ ಆಗಿಬಿಡುತ್ತೆ. ನಾವು ಲೋ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಕ್ರಿಸ್ಪಿಯಾಗಿ ಕರ್ ಬೇಯಿಸ್ಕೋಬೇಕು. ನಾವು ಹೈ ಫ್ಲೇಮೆಲ್ಲ ಇಟ್ಟರೆ ಬೇಗ ಕಲರ್ ಚೇಂಜ್ ಆಗುತ್ತೆ, ಒಳಗಡೆ ಆನಿಯನ್ನು ಬೆಂದಿರೋದಿಲ್ಲ. ನೋಡಿ, ಈಗ ಕರೆಕ್ಟಾಗೆ ಪರ್ಫೆಕ್ಟಾಗೆ ಬಂದಿದೆ. ಈಗ ಇದನ್ನು ಪ್ಲೇಟಿಗೆ ಶಿಫ್ಟ್ ಮಾಡಿಕೊಂಡು ಎಲ್ಲನೂ ಇದೇ ಥರ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ಕಲ್ಲರು ಕರೆಕ್ಟಾಗಿದೆ, ತುಂಬ ಕಲರು ಚೇಂಜ್ ಆಗಿಲ್ಲ, ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೀವು ಒಂದು ಸರ್ತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಎಂದು ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪಿಗೋಸ್ಕರ Mp's kitchen ನ ಫಾಲೋ ಮಾಡಿ. Thank you for watching. Bye, take care.